ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಗೌನಳ್ಳಿ ಗ್ರಾಮದಲ್ಲಿ ವಿಲ್ಲೋವುಡ್ ಕೆಮಿಕಲ್ ವತಿಯಿಂದ ರೈತರಿಗೆ ಕೀಟನಾಶಕ ಜಾಗೃತಿ ಅಭಿಯಾನ. ಹಾಂಗ್ಕಾಂಗ್ ಮೂಲದ ಸಸ್ಯ ಸಂರಕ್ಷಣಾ ರಾಸಾಯನಿಕಗಳ ಪ್ರಮುಖ ತಯಾರಕರಾದ ವಿಲ್ಲೋವುಡ್ ಕೆಮಿಕಲ್ಸ್ ಲಿಮಿಟೆಡ್ ಸಂಸ್ಥೆಯ ಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಜೇವರ್ಗಿ ತಾಲೂಕಿನ ಗೌನಳ್ಳಿ ಗ್ರಾಮದಲ್ಲಿ ರೈತರಿಗೆ ಕೀಟನಾಶಕಗಳ ಸಮರ್ಪಕ ಬಳಕೆಯ ಕುರಿತು ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಂಪನಿಯ ಪ್ರಾದೇಶಿಕ ವ್ಯವಸ್ಥಾಪಕರಾದ ಶ್ರೀ ಭುಜಂಗಪ್ಪ ದೇಶಟ್ಟಿಯವರು ಭಾಗವಹಿಸಿ ರೈತರಿಗೆ ಕೀಟನಾಶಕ ಸಿಂಪಡಿಸುವ ಉಪಕರಣಗಳನ್ನ ಹೇಗೆ ಸರಿಯಾದ ರೀತಿಯಲ್ಲಿ ಖರೀದಿಸಬೇಕು, ಬಳಸಬೇಕು, ಸಂಗ್ರಹಿಸಬೇಕು ಮತ್ತು ನಿರ್ವಹಿಸಬೇಕು ಎಂಬುದರ ಬಗ್ಗೆ ವಿವರವಾದ ಮಾಹಿತಿ ನೀಡಿದರು. ಸುರಕ್ಷಿತ ಬಳಕೆಯ ಮೂಲಕ ಬೆಳೆಗಳ ರಕ್ಷಣೆ ಹಾಗೂ ರೈತರ ಆರೋಗ್ಯ ಕಾಪಾಡಿಕೊಳ್ಳುವ ಮಹತ್ವವನ್ನು ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿಲ್ಲೋವುಡ್ ಕೆಮಿಕಲ್ಸ್ ಲಿಮಿಟೆಡ್ ಸಂಸ್ಥೆಯು ಸದಾ ಪರಿಸರ ಸ್ನೇಹಿ ಮತ್ತು ರೈತ ಸುರಕ್ಷಿತ ಉತ್ಪನ್ನಗಳಾದ ಡಾಕ್ಟರ್ ವೆಲ್ಲಾಕ್ಸ್ ಮುಂತಾದವುಗಳನ್ನು ಉತ್ತೇಜಿಸುತ್ತಿದ್ದು, ಇವು ಬೆಳೆ ರಕ್ಷಣೆ ಹಾಗೂ ಸಸ್ಯ ಆರೋಗ್ಯಕ್ಕೆ ಅತ್ಯಂತ ಉಪಯುಕ್ತವಾಗಿವೆ ಎಂದು ಹೇಳಿದರು. ವಿಲ್ಲೋವುಡ್ ಕಂಪನಿಯು ಎಲ್ಲಾ ವಿವಿಧ ಬೆಳೆಗಳಿಗೆ ಸೂಕ್ತವಾಗುವಂತೆ ಕೀಟನಾಶಕಗಳು, ಶಿಲೀಂಧ್ರನಾಶಕಗಳು, ಕಳೆನಾಶಕಗಳು ಹಾಗೂ ಬೆಳೆ ಬೆಳವಣಿಗೆಗೆ ಉತ್ತೇಜಕಗಳನ್ನು ಉತ್ಪಾದಿಸುವ ಉನ್ನತ ಮಟ್ಟದ ಬಹುರಾಷ್ಟ್ರೀಯ ಸಂಸ್ಥೆಯಾಗಿದ್ದು, ಅವುಗಳನ್ನು ಸರಿಯಾದ ಸಮಯದಲ್ಲಿ ಹಾಗೂ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಬಳಸಿದರೆ ರೈತರಿಗೆ ಉತ್ತಮ ಲಾಭ ದೊರೆಯಲಿದೆ ಎಂದು ಕಂಪನಿಯ ಪ್ರತಿನಿಧಿಗಳು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಪ್ರಗತಿಪರ ರೈತರಾದ ಶ್ರೀ ಸಿದ್ದು ಪಾಟೀಲ್, ಶಿವಶರಣಪ್ಪ ಪಾಟೀಲ್, ಬಾಪುಗೌಡ ಪೊಲೀಸ್ ಪಾಟೀಲ್, ಬ್ರಹ್ಮಣ್ಣ ಪೂಜಾರಿ, ರೇವಣಸಿದ್ದ ಎಂಆರ್ ಶಿವರುದ್ರ ಸೇರಿದಂತೆ ಅನೇಕ ರೈತರು ಭಾಗವಹಿಸಿದ್ದರು. ದಿನಾಂಕ 12-12-2025ರಂದು.